ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂಬ ದೃಷ್ಟಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮವು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸಿರುತ್ತದೆ. ಇದರಲ್ಲಿ ವಿಶೇಷವಾಗಿ ಮೂಲಸೌಕರ್ಯ, ಕೃಷಿ, ಬ್ಯಾಂಕ್ ಸೌಲಭ್ಯ, ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಹಾಗೂ ಸರ್ಕಾರ ಹಾಗೂ ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕು ಎಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ಈ ಯಾತ್ರೆಯು ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನಲ್ಲಿ ಜನವರಿ ಇಪ್ಪತ್ತೈದರವರೆಗೆ ಜಿಲ್ಲೆಯ ಗ್ರಾಮ ಗ್ರಾಮಗಳಿಗೂ ಸಂಚಾರವನ್ನು ಮಾಡುತ್ತಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಗಣೇಶನ ಸ್ತುತಿ ಹಾಡುವುದರೊಂದಿಗೆ ಆರಂಭಿಸಲಾಗುತ್ತದೆ.
ದಹನ ಶ್ರವಣವೇ ಮೊದಲ ನವವಿಧ ಬಕುತಿಯ ತಮಕದಿದರೆ ಕೊಡು ಕವಿ ಜನಪ್ರಿಯ. ಪವಮಾನ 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 ಜಗದ ಪ್ರಾಣ ಶಂಕರುಷಣ ಭವ ಭಯಾರಣ್ಯ ದಹನ ದಹನ. ಹೇಮ ಕಚೂಟ ಕವಿದ ದರ್ಪ ಮಾರುತ ಕಾಮಾದಿವಕರಹಿತ ಕಾಮಾದಿವಕರಹಿತ ವ್ಯೋಮಾದಿ ಸರ್ವ ವ್ಯಾಪುತ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ ರಾಮಚಂದ್ರನ ನಿಜ ದೂತ. ಯಾಮ ಯಮಗೆ ನಾರಾದಿ ಬುಧಕ್ಕೆ ದಾಮೆಗೆನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸೋಮವ ತೋರುತ ಪಾಮರ ಮತಿಯನ್ನು ನೀ ಮಾರಿಪುದು. ಪವಮಾನ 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 ಜಗದ ಪ್ರಾಣ ಶಂಕರುಷಣ ಭವ ಭಯಾರಣ್ಯ ದಹನ.
ಪ್ರತಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರತಿಜ್ಞಾ ವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಗುತ್ತದೆ.
ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆಯನ್ನ ಮಾಡುತ್ತಿದ್ದೇವೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಪರಂಪರೆಯನ್ನ ಗೌರವಿಸುತ್ತೇವೆ. ಭಾರತದ ಏಕತೆಯನ್ನ ಬಲವರ್ಧನೆಗೊಳಿಸುತ್ತೇವೆ ಮತ್ತು ರಾಷ್ಟ್ರ ರಕ್ಷಿಸುವರನ್ನ ಗೌರವಿಸುತ್ತೇವೆ. ಒಟ್ಟಾರೆಯಾಗಿ ಭಾರತದ ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನ ನಾವು ನಿಭಾಯಿಸುತ್ತೇವೆ.
ಧನ್ಯವಾದಗಳು.
ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅಧಿಕಾರಿಗಳು ಮಾತನಾಡಿದ್ದು ಹೀಗೆ.
ಹಾಗೂ ಈ ಸಂಕಲ್ಪ ಯಾತ್ರೆಯಲ್ಲಿ ತೊಡಗಿರುವ ಎಲ್ಲ ತಾಯಂದಿರಿಗೂ ಹಾಗೂ ಸಹೋದರರಿಗೂ ಹಾಗೂ ಯಜಮಾನರಿಗೆ ಮೊಟ್ಟ ಮೊದಲನೇದಾಗಿ ನಮಸ್ಕಾರ ತಿಳಿಸಿ, ಸರ್ಕಾರದ ಯೋಜನೆ ಈಗಾಗಲೇ ಒಂದು ಜೀವನ್ ಜೀ- ಜೀವನ್ ಬಿಮಾ, ಒಂದು ಜೀವನ್ ಜ್ಯೋತಿ ಅಂತೇಳಿ ಈಗಾಗಲೇ ಆಲ್ರೆಡಿ ನಾನ್ ತಿಳಿದ ಮಟ್ಟಿಗೆ ಒಂದು ಐವತ್ತು ಪರ್ಸೆಂಟ್ ಆಗಿರ್ಬೇಕಂತ ತಿಳ್ಕೊಂಡಾನೆ. ಯಾಕಂದ್ರೆ ಗ್ರಾಮೀಣ ಬ್ಯಾಂಕ್ನಾಗ ಪ್ರತಿಯೊಬ್ರು ಹೋದಾಗ ಅವ್ರದ್ದು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿದ ಏನ್ ಸ್ಕೀಮ್ ಐತಲ್ಲ, ಅದ್ ಭಾಳ ಜನ ಮಾಡ್ಸ್ಯಾರ. ನಾಲ್ಕುನೂರ ಮೂವತ್ತಾರದು ಮಾಡ್ಸಿರಕ್ಕಿಲ್ಲ, ಅದ್ ಮಾಡ್ಸಾಕ್ ಒಳ್ಳೆ ಅವಕಾಶ ಐತಿ, ಮಾಡಿಸ್ರಿ. ಮತ್ತ ಸರ್ಕಾರ ಏನ ಜನಪ್ರಿಯ ಯೋಜನೆಗಳನ್ನ ಜಾರಿಗೊಳಿಸ್ತೈತಿ, ಅದ್ರ ಜೊತೆಗೆ.
ಇವತ್ತ ಬಂಕಾಪುರದಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಮೂರು ಬ್ಯಾಂಕ್ಗಳ ನಡುವೆ ನನ್ನನ್ನ ರಿಸೋರ್ಸ್ ಪರ್ಸನ್ ಆಗಿ ಮಾಡಿದ್ರಿಂದ ಅಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿದ್ದೀನಿ. ಒಂದು ಉದ್ದೇಶ ಏನಂತಂದ್ರೆ, ಈ ಕಾರ್ಯಕ್ರಮ ಈಗಾಗಲೇ ನಾವು ಶಿಗ್ಗಾಂವ್ ತಾಲೂಕಿನಲ್ಲಿ ಆ, ನಾನು ಮತ್ತು ಬಸವರಾಜ್ ಅವರು ಮತ್ತೆ ಎಲ್ಲ ನಮ್ಮ ಬ್ಯಾಂಕರ್ಸ್ ಮತ್ತು ಎಲ್ಲಾ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಸೇರಿ ಬಹಳ ಯಶಸ್ವಿಯಾಗಿ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ
ನನ್ನ ಮಟ್ಟಿಗೆ ಎಲ್ಲರೂ ನಾಗ್ನೂರಾಗ ಎಲ್ಲರೂ ಆ ಗ್ರಾಮೀಣ ಕೇಂದ್ರದಲ್ಲಿ ಎಲ್ಲಾರು ಪ್ರತಿಯೊಬ್ಬರು ಮಾಡಿಸಿರ್ಬೇಕು ಮಾಡ್ಸಿರ್ಬೇಕಂತ ಅನ್ಕೊಂತೀನಿ. ಬಿ ಪಿ ಎಲ್ ಕಾರ್ಡ್ ಇರ ಕಾರ್ಡ್ ಇದ್ದವರಿಗೆ ಐದು ಲಕ್ಷದ ಮಟ್ಟ ಉಚಿತ ಉಚಿತ ನಿಮ್ಗೆ ಚಿಕಿತ್ಸೆ ಸಿಗ್ತೈತಿ. ಅದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಫಸ್ಟ್ ಚೆಕಪ್ ಮಾಡ್ಸ್ಕೋಬೇಕಲ್ಲಿ.
ಇನ್ಶೂರೆನ್ಸ್ ಅಂದ್ರೆ ನೀವೆಲ್ಲ ಮೊದಲು ತುಂಬಾನೇ ಯೋಚನೆ ಮಾಡ್ತಾ ಇದ್ರಿ. ಯಾವ ರೀತಿ ಅಂತಂದ್ರೆ, ಇನ್ಶೂರೆನ್ಸ್ ಅಂದ್ರೆ ಬರೀ ಶ್ರೀಮಂತರು ಮಾತ್ರ ಮಾಡ್ಬೇಕು, ಬಡವ್ರಿಗೆ ಇಷ್ಟೊಂದು ಪ್ರೀಮಿಯಂ ಅಮೌಂಟ್ ಕಟ್ಟಕ್ ಆಗೋದಿಲ್ಲ. ಅದಕ್ಕೋಸ್ಕರ ಪ್ರಧಾನಮಂತ್ರಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಕೇವಲ ನಿಮ್ಗೆ ಇಪ್ಪತ್ತು ರೂಪಾಯಿನಲ್ಲಿ ಮತ್ತೆ ನಾಲ್ಕುನೂರ ಮೂವತ್ತಾರು ರೂಪಾಯಲ್ಲಿ ನಿಮ್ಮ ಫ್ಯಾಮಿಲಿಗೆ ಸುರಕ್ಷತೆಗೋಸ್ಕರ ನಿಮ್ಮ ಒಂದು ಇನ್ಶೂರೆನ್ಸ್ ಸ್ಕೀಮ್ ಗಳನ್ನ ಓಪನ್ ಮಾಡಿದ್ದಾರೆ. ಅದನ್ನ P M J J B Y ಅಂತ ಕರೀತಾರೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ. ಮತ್ತೆ ಪೆನ್ಷನ್ ಬೇಕಾಗಿದ್ದವ್ರಿಗೆ ಅರವತ್ತು ವರ್ಷದ ನಂತರ ಯಾರ್ಯಾರಿಗೆ ಪೆನ್ಷನ್ ಬೇಕೋ ಅವ್ರಿಗೆ ಅಟಲ್ ಪೆನ್ಷನ್ ಯೋಜನಾ ಅಂತ ಇರುತ್ತೆ. ಈ ಒಂದು ಯೋಜನೆಗಳ ಬಗ್ಗೆ ನಾನು ಒಂದ್ ಕೆಲವೊಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನೀವು ಬ್ಯಾಂಕಿಗೆ ಬಂದಾಗ ಸುಮಾರು ಸಲ ನಾನು ನಿಮ್ಗೆ ಹೇಳಿರ್ತೀನಿ, ಆದ್ರೆ ಕೆಲವೊಂದು ನಿಮ್ಗೆ ಮಾಹಿತಿ ಕೊರತೆಯಿಂದಾಗಿ ಏನ್ ಮಾಡ್ತೀರಾ, ಅದನ್ನ ಕ್ಯಾನ್ಸಲ್ ಮಾಡಕ್ ನೋಡ್ತಾ ಇರ್ತೀರಾ. ದಯವಿಟ್ಟು ಯಾರು ಕೂಡ ಅದನ್ನ ಮಾಡಕ್ ಹೋಗ್ಬೇಡ್ರಿ.
ಕಮ್ಮಿ ಅದಾವೇನೋ ಹೆಚ್ಚದಾವೇನೋ ಏನೂ ನಾವು ಯೋಚನೆ ಮಾಡಿಲ್ಲ. ಬಟ್ ಇವಾಗಿನ ಪರಿಸ್ಥಿತಿ ನೋಡಿದಾಗ ನಾವು ಮಣ್ಣು ಪರೀಕ್ಷೆಯನ್ನ ನಾವು ಮಾಡಿಸೇಬೇಕಾದಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದೈತಿ. ಅದಕ್ಕೆ ರೈತರು ಮಣ್ಣು ಪರೀಕ್ಷೆ ಅಂತ ಅಂದ್ಕೊಳ್ಳಿ ಒಂದ್ಸಲ ಅಸಡ್ಡೆ ಭಾವನೆ, ಆ ಒಂದು ಅಸಡ್ಡೆ ಭಾವನೆಯನ್ನ ಬಿಟ್ಟು ಈ ಮಣ್ಣು ಪರೀಕ್ಷೆಯನ್ನು ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮಣ್ಣು ಪರೀಕ್ಷೆಯನ್ನು ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರೆ, ಉದಾಹರಣೆಗೆ ಕಪ್ಪು ಮಣ್ಣು ಅಥವಾ ಕೆಂಪು ಮಣ್ಣು ಜಮೀನನ್ನಿತ್ತಪ್ಪ ಅಂತಂದ್ರೆ ಆ ಜಮೀನಿನಲ್ಲಿ ಒಂದಿಷ್ಟು ಅಡ್ಡಾಡಿ ಒಂದು ಎಂಟರಿಂದ ಹತ್ತು ಗುರುತುಗಳನ್ನ ನಾವು ಮಾಡ್ಕೊಳ್ಬೇಕು. ಆ ಎಂಟರಿಂದ ಹತ್ತು ಗುರುತು ಮಾಡ್ಕೊಂಡಾಗ ಪ್ರತಿಯೊಂದು ಗುರುತುವಿನಿಂದ ನಾವು ಮಣ್ಣನ್ನು ತೆಗೆಯುವಂತಹ ಪ್ರಯತ್ನವನ್ನು ಮಾಡ್ಬೇಕು. ಯಾವ ರೀತಿ ಮಣ್ಣು ತೆಗಿಬೇಕಂದ್ರೆ, ಮೇಲಿನ ಒಂದು ಮಣ್ಣನ್ನು ನಾವು ತೆಗೆದು ಅದನ್ನ
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂದ್ರೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ, ತಿಂಗಳ ತಿಂಗಳ ಅಲ್ಲ.
ಇದಕ್ಕೆ ನಿಮ್ಗೂ ಎಂಟ್ರಿ ಮಾಡ್ಬೇಕಾದ್ರೆ ಎಂಟ್ರಿ ಏಜ್ ನಿಮ್ದು ಹದಿನೆಂಟು ವಯಸ್ಸು ಇರಬೇಕು. ಮತ್ ಈ ಸ್ಕೀಮ್ ಹದಿನೆಂಟರಿಂದ ಎಪ್ಪತ್ತು ವಯಸ್ಸು ವರೆಗೆ ಅಷ್ಟೇ ಲಾಗು ಇದೆ. ನಿಮ್ಗ ನಿಮ್ಗೆ ಆಕ್ಸಿಡೆಂಟ್ ಏನಾರ ಆತಂದ್ರೆ, ಅದ್ ಆಕ್ಸಿಡೆಂಟ್ ಯಾವ ಪ್ರಕಾರ ಬೇಕಾದ್ರೂ ಇರ್ಬೋದು, ಅದಕ್ಕೆ ಏನಾರ ಆತಂದ್ರೆ ನಿಮ್ಗೂ ಅಂದ್ರೆ ನಿಮ್ ನಾಮಿನಿ ನೀವು ಯಾರು ನಾಮಿನೇಟ್ ಮಾಡಿರ್ತಾರಲ್ಲ ಅವರಿಗೆ ಎರಡ್ ಲಕ್ಷ ರೂಪಾಯಿ ನಾವು ಬ್ಯಾಂಕ್ ಅವರಿಗೆ ನಿಮ್ಗೂ ಅನುಕೂಲ ಮಾಡಿ ಕೊಡ್ತೇವೆ. ಇದು ಹದಿನೆಂಟರಿಂದ ಎಪ್ಪತ್ತು ವಯಸ್ಸು, ಇಪ್ಪತ್ತು ರೂಪಾಯಿ ವಾರ್ಷಿಕ ಅಷ್ಟೇ. ಮತ್ತೆ ಇನ್ನೊಂದು ಸ್ಕೀಮ್ ಇದೆ, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ. ಇದ್ರ ಸ್ಕೀಮ್ ಇರೋದಂದ್ರೆ ಹದಿನೆಂಟರಿಂದ ಐವತ್ತು ವಯಸ್ಸರೊಳಗೆ ನಿಮ್ಗೆ ಏನಾರ ಆಯ್ತಂದ್ರ ಎರಡು ಲಕ್ಷ ರೂಪಾಯಿ ಬ್ಯಾಂಕ್ ಅವ್ರು ಮಾಡ್ಕೊಡ್ತಾರೆ. ಅದಕ್ಕೆ ಆ ಮುನ್ನೂ ನಾಲ್ಕುನೂರ ಮೂವತ್ತಾರು ರೂಪಾಯಿ ವಾರ್ಷಿಕ ಶುಲ್ಕ. ಇದರಲ್ಲಿ ನ್ಯಾಚುರಲ್ ಡೆತ್, ಇದರಲ್ಲಿ ಯಾವುದೇ ಕಾರಣ ಡೆತ್ ಆತಂದ್ರೆ ಆಕ್ಸಿಡೆಂಟ್ ಆಗಿರ್ಬೋದು, ನ್ಯಾಚುರಲ್ ಡೆತ್ ಆಗಿರ್ಬೋದು, ನಾವು ಬ್ಯಾಂಕ್ ಇಂದ ನಿಮ್ಗೆ ಎರಡ್ ಲಕ್ಷ ರೂಪಾಯಿ ಅನುಕೂಲ ಮಾಡ್ಕೊಡ್ತೀವಿ. ಇವಾಗ ನಮ್ ಬ್ಯಾಂಕ್ ಅಲ್ಲಿ ನಾವು ಮೂರ್ ತಿಂಗಳೊಳಗೆ ಸುಮಾರು ಎರಡ್ ಮೂರ್ ಜನವರಿಗೆ ಇದು ಯೋಜನಾ ಅದು ನಾವು ಅವರಿಗೆ ಬೆನಿಫಿಟ್ ಕೊಟ್ಟಿದ್ದೇವೆ. ಅದರಿಂದ ಅವರಿಗೆ ಸ್ವಲ್ಪ ಸಹಾಯವ ಆಗಿದೆ. ಇದಂತ ಮಾತು ಹೇಳಿ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಿ.
ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಫಲಾನುಭವಿಗಳು ಆಕಾಶವಾಣಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಹೆಣ್ಮಕ್ಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮರಣ ಹೊಂದಿದ್ರು. ಅದ ಕಾರಣ ಕೇಂದ್ರ ಸರ್ಕಾರದಿಂದ ನಮಗೆ ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷ ಕಟ್ಟಾಗಿದ್ದ ಕಾರಣಕ್ಕೆ ನಮಗೆ ಎರಡು ಲಕ್ಷ ರೂಪಾಯಿ ಅವರು ಮೋದಿ ಸರ್ಕಾರದಿಂದ, ಮೋದಿ ಅವರು ನಮ್ಗೆ ಸರ್ಕಾರ ನೀಡಿದ್ದಾರೆ. ಅದೇ ರೀತಿ ನಮ್ಮ ಬ್ಯಾಂಕಿನವರು ಕೊಟ್ಟು ನಮ್ಗೆ ಪುಣ್ಯ ಕಟ್ಕೊಂಡಿದ್ದಾರೆ. ಆ ಎರಡು ಲಕ್ಷ ರೂಪಾಯಿದಿಂದ ನಮಗೆ ನಮ್ಮ ಹೆಣ್ಮಕ್ಳು ಸಿಕ್ಕಿದ ಕಾರಣಕ್ಕೆ ನಮಗೊಂದು ಅನು ಅನುಕೂಲ ಆಯಿತು. ಅವರಿಗೆ, ಮೋದಿ ಅವರಿಗೆ ನಮ್ಮ ನಮ್ಮ ಧನ್ಯವಾದಗಳನ್ನು ಅರ್ಪಿತವಾಗಿ ಸಾವಿರಾರು ಇದರಿಂದ ನಾವು ತಿಳಿಸ್ತಾ ಇದ್ದೀವಿ.
ನಮ್ಮೂರು ಬಂದ್ಬಿಟ್ಟು ಇನಾಮಬೇಕು ಅಂತ. ನಾನು ಇಲ್ಲೇ ತಿರುವಳಿಲಿ ಅಂಗಡಿಯನ್ನು ಓಪನ್ ಮಾಡಿದ್ದೇನೆ. ನನಗೆ Bank of Baroda manager P M Mudra ಯೋಜನೆ ಬಗ್ಗೆ ಹೇಳಿ, ಅದರ ಯೋಜನೆ ಬಗ್ಗೆ ಹೇಳಿ ಅದರ ಲಾಭವನ್ನು ಪಡ್ಕೊಳ್ಳೋಕೆ ನನಗೆ ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರ್ ಸಹಾಯ ಮಾಡಿದ್ರು. ನನಗೆ ಅದರ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿ ಲೋನ್ ಅನ್ನು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನೀಡಿದ್ದಾರೆ. ಆ ಯೋಜನೆಯಿಂದ ನಮ್ಮ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾವೇರಿ ಜಿಲ್ಲೆಯ ದೇವಿ ಹೊಸೂರು ಗ್ರಾಮದವರು. ನರೇಂದ್ರ ಮೋದಿಯವರು ಮಾಡಿದ ಯೋಜನೆಯಿಂದ ನಮ್ಗೆ ತುಂಬಾ ಉಪಯೋಗವಾಗಿದೆ. ಅದರಿಂದ ನಮ್ಮ ಯಜಮಾನರು ತೀರಿ ಹೋದರಿಂದ ನಮಗೆ ತುಂಬಾ ಜೀವನ ನಡೆಸೋಕೆ ತುಂಬಾ ಕಷ್ಟವಾಗಿದ್ದು, ಆ ಯೋಜನೆಯಿಂದ ಬ್ಯಾಂಕ್ನವರು ಹೇಳಿದ್ರಿಂದ ನಮಗೆ ತುಂಬಾ ಉಪಯೋಗವಾಗಿ ಈಗ ಸುಲಭವಾಗಿ ಜೀವನವನ್ನು ನಡೆಸುತ್ತೇವೆ.
ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು.
ರೈತರಾದ ನಾವು ನಮ್ಮ ಆಯುಷ್ಮಾನ್ ಭಾರತ ಕಾರ್ಡಿನಿಂದ ನಮ್ಮ ಜನಕ್ಕೆ ಎಲ್ಲಾ ತೊಂದರೆಗಳು, ಎಲ್ಲಾ ವಿಳೇಶಗಳು ಕಮ್ಮಿ ಆಗಿವೆ. ಇದಕ್ಕೆ ನೀವು ಬ್ಯಾಂಕಿಗೆ ಸಹಾಯವನ್ನು ಜನ ಕೊಟ್ಟಿದ್ದಾರೆ. ನಾವು ಇಷ್ಟು ಹೇಳಿ ರೈತರು ಎಲ್ಲಾ ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಯಂ ಸನ್ನಿಧಿಯಿಂದ ನಾವು ಹತ್ತು ಸಾವಿರ ರೂಪಾಯಿ ಸಾಲ ತೀರಿಸಿ, ಮತ್ತೆ ಹೊಳ್ಳಿ ರಿಟರ್ನ್ ಇಪ್ಪತ್ತು ಸಾವಿರ ಲೋನ್ ತಗೊಂಡಿದ್ದೀವಿ. ಅದನ್ನು ತೀರಿಸಿ ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂತೀವಿ. ಪ್ರಧಾನಮಂತ್ರಿ ಮೋದಿ ಯೋಜನೆಯಿಂದ ಸಾಲ ಪಡೆದಿದ್ದೀವಿ.
ನರೇಂದ್ರ ಮೋದಿ ಬೀದಿ ವ್ಯಾಪಾರಸ್ಥರಿಗೆ ಟಿ ಎ ಪಿ ಅಂತ ಕೊಟ್ಟಿದ್ದಾರೆ. ಒಂದ್ ಸಲ ಹತ್ತು ಸಾವಿರ, ಸೆಕೆಂಡ್ ಇಪ್ಪತ್ತು ಸಾವಿರ, ಮೂರನೇ ಸಲ ಐವತ್ತು ಸಾವಿರ ತಗೊಂಡು ನಾವು ಮಾಲ್ ತಗೊಂಡು ಉಪಯೋಗ ಮಾಡ್ಕೊಂಡಿದ್ದೀವಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನಾನು ಪುಷ್ಪಾ ಕಬಸಪ್ಪ ಅಂಗಡಿ. ಮೋದಿಜಿಯವರ ಉಜ್ವಲ ಯೋಜನೆ ಗ್ಯಾಸ್ ನಡಿ ಎಲ್ಲರಿಗೂ ಉಪಯೋಗ ಆಗಿದೆ. ನಾನು ಉಪಯೋಗ ಮಾಡುತ್ತೇನೆ. ನೀವು ಎಲ್ಲರೂ ಈ ಜಗತ್ತಿನಾದ್ಯಂತ ಹೆಣ್ಮಕ್ಳು ಉಪಯೋಗ ಯಾರ್ಯಾರು ತಗೊಂಡಿದ್ದೀರಿ, ಮೋದಿಜಿಯವರಿಗೆ ನನ್ನ ಧನ್ಯವಾದಗಳು.
ನಾನು ರವಿ ಬಸಪ್ಪ ಬಂಕಾಪುರ್, ಕುಳೇನೂರು ವಾಸಿ, ಹಾವೇರಿ ಜಿಲ್ಲಾ, ಕುಳೆ ಹಾವೇರಿ ತಾಲೂಕು. ನಾನು ಕೇಂದ್ರ ಸರ್ಕಾರದ ಕೃಷಿ ಸನ್ಮಾನ ಯೋಜನೆ ಅಡಿಯಲ್ಲಿ ಆ, ಪ್ರತಿ ವರ್ಷ ಮೂರು ಕಂತು ಹಣವನ್ನು ಪಡಿತಾ ಇದ್ದೇನೆ. ಇದು ನನ್ನ ರೈತ ಕೆಲಸಕ್ಕೆ, ಕೃಷಿಗೆ ತುಂಬಾ ಅನುಕೂಲವಾಗಿದೆ. ಆ, ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಒಂದು ನರೇಂದ್ರ ಮೋದಿ ಅವರ ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿಗಳು ಸಾಮಾನ್ಯವಾಗಿ ಜಮೀನಿದ್ದಂತ ಎಲ್ಲ ರೈತರು ಹೊಂದಿದ್ದಾರೆ. ಅದರಲ್ಲಿ ನಾನು ಒಬ್ಬನು ಸಹ ಇರುತ್ತೇನೆ. ವರ್ಷಕ್ಕೆ ಸುಮಾರು ಆರು ಸಾವಿರ ರೂಪಾಯಿಯನ್ನ ರೈತರಿಗೆ ಮೂರು ಕಂತಿನಲ್ಲಿ ಕೊಡ್ತಾ ಇರ್ತಾರೆ. ಅದು ನಮ್ಮ ಸಾಮಾನ್ಯ ರೈತರಿಗೆ ಬೀಜಕ್ಕಾಗಲಿ, ಗೊಬ್ಬರಕ್ಕಾಗಲಿ ಅಥವಾ ಇನ್ಯಾವುದೇ ಖರ್ಚಿಗೆ ಬಹಳ ಸಹಕಾರಿಯಾಗಿದೆ ಅಂತ ಹೇಳಿ ಅವ್ರನ್ನ ಅಭಿನಂದಿಸುತ್ತಾ, ಅದೊಂದು ಫಲಾನುಭವಿ ಆದಂತ ಎಲ್ಲರಿಗೂ ಒಂದು ದೊಡ್ಡ ಮಟ್ಟದ ಅನುಕೂಲ ಆಗಿದೆ ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಾನು ಎಲ್ಲಿ ಹೋದ್ರು ಸ್ಪೀಚಲ್ಲಿ ಹೇಳ್ತಿದ್ದೆ, ನಮ್ಮ ತಾಲೂಕಿಗೆ ಬರ್ರಿ, ನಮ್ಮ ರೈತರು ಹೇಗಿದ್ದಾರೆ, ನಮ್ಮ ಜನರು ಹೇಗಿದ್ದಾರೆ ಅಂತ. ಯಾಕಂತ ಅಂದ್ರೆ ನೀವು ಇಲ್ಲೇ ಪಕ್ಕದಲ್ಲಿ ಹೋಗ್ಬೋದು, ಹಿರೇಕೆರೆ ತಾಲೂಕು. ಅಲ್ಲಿ ಹೋದ್ರೆ ಆ ರೈತರು ಎಷ್ಟು ರಪ್ಪು ತಪ್ಪು ಅನ್ನೋದು ನಾನು ಅನುಭವಿಸಿ ಬಂದಿದ್ದೇನೆ. ಹಾಗಾಗಿ ಮೊಟ್ಟ ಮೊದಲಾಗಿ ನಮ್ಮ ಎಲ್ಲ ರೈತರಿಗೂ, ನಮ್ಮ ಎಲ್ಲ ಆ ಮಹಿಳಾ ಸಂಘದವರಿಗೆ, ನಿಜವಾಗಿಯೂ ನಾನು ತಿಳುವಳ್ಳಿಯಲ್ಲಿ ಏನಾದ್ರು ಸಭೆ ಮಾಡ್ಬೇಕಂದ್ರೆ ನಮ್ಮ ಮಹಿಳಾ ಸಂಘದವರಿಗೆ ಹೇಳಿಬಿಟ್ರೆ ಆಯ್ತು. ಅವರು ಏನು ಅವ್ರ ಕೆಲಸ ಎಷ್ಟೇ ಇರಲಿ, ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಬ್ಯಾಂಕಿನ ಶ್ರೇಯಸ್ಸನ್ನು ಮಾಡ್ತಿದ್ರು. ಅದೇ ರೀತಿ.
ಇಂಥವಕ್ಕೆಲ್ಲ ಸಂಬಂಧಿಸಿದಂತೆ ಸರ್ಕಾರಿ ತಾಲೂ ಇದು ಪ್ರಾಥಮಿಕ ಆಸ್ಪತ್ರೆ, ಆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ ಮತ್ತೆ ಜಿಲ್ಲಾ ಆಸ್ಪತ್ರೆ ಹಾಗೂ ಮತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಅಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಉಚಿತವಾದಂತಹ ಒಂದು ಚಿಕಿತ್ಸೆಯನ್ನ ನೀಡಲಾಗ್ತದೆ. ಆದ್ರೆ ನಾವು ಡೈರೆಕ್ಟ್ ಹೋದ್ರೆ ಅವರು ಆ ಇದು ಡೈರೆಕ್ಟ್ ಹೋದಂತ ಸಂದರ್ಭದಲ್ಲಿ ಇಂಥವನ್ನ ಹೋದಂತ ವ್ಯಕ್ತಿಗಳಿಗೆ ಮೆದುಳು ನಿಷ್ಕ್ರಿಯಗೊಂಡಂತ ವ್ಯಕ್ತಿಯಿಂದ ಅದನ್ನ ಹಾರ್ಟ್ ಆಗಿರ್ಬೋದು, ಇದು ಕಿಡ್ನಿ ಆಗಿರ್ಬೋದು, ಮತ್ತೆ ಆ ಲಿವರ್ಗೆ ಸಂಬಂಧಿಸಿದಂತೆ ಅಳವ ಅದನ್ನ ಕಸಿ ಯೋಜನೆ ಮುಖಾಂತರವಾಗಿ ಅವ್ರಿಗೆ ಆ ಅದನ್ನ ಅಂಗಾಂಗವನ್ನ ಅಳವಡಿಸಲಾಗ್ತದೆ. ಅಲ್ಲಿ ಅಂಗಾಂಗ ಅಳವಡಿಸಬೇಕಾದ ಸಂದರ್ಭದಲ್ಲಿ ಅದಕ್ಕೂ ಸಹಿತ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಅಲ್ಲಿ ಅವರಿಗೆ ನೀಡಬೇಕಾದಂತ ಸಂದರ್ಭದಲ್ಲಿ ಒಂದು ವೆಬ್ಸೈಟ್ ಅಲ್ಲಿ ಈಗ ನನಗೆ ಹಾರ್ಟ್ ಅಥವಾ ಕ್ಯಾನ್ಸರ್ ಇದು ಸಾರಿ ಕಿಡ್ನಿಯನ್ನ ಅಳವಡಿಸಬೇಕಾದಂತ ಸಂದರ್ಭದಲ್ಲಿ ನಾನು ಯಾವ ರೀತಿಯಾಗಿ ಅದನ್ನ ಪಡ್ಕೋಬಹುದು ಅಂದ್ರೆ ಒಂದು ಜೀವನ್ ಸಾರ್ಥಕ ಅಂತ ಹೇಳಿ ವೆಬ್ಸೈಟ್ ಇದೆ. ಅದರಲ್ಲಿ ಹೋಗಿ ಆ ವ್ಯಕ್ತಿ ಯಾವ ವ್ಯಕ್ತಿದು ಕಿಡ್ನಿ ಅಥವಾ ಹಾರ್ಟ್ ಆಗಿರ್ಲಿ
ನಾವು P M E G P ಇಂದ ಲೋನ್ ಪಡೆದಿದ್ದೇವೆ. ನಾವು ಉದ್ಯೋಗ ಇಲ್ಲದವರಿಗೆ ಎಷ್ಟೊಂದು ಜನ ಕಲ್ತು ಮನೆಯಲ್ಲೇ ಕುಂತಿದ್ದಾರೆ. ಅದಕ್ಕೆ ಅವ್ರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ P M E G P ಇಂದ ಲೋನ್ ಕೊಡೋಕೆ ಅವ್ರಿಗೆ ಸಬ್ಸಿಡಿ ಲೋನ್ ಬರ್ತದೆ. ನಾವು ಈಗ ನಾವು ಹಂಗೆ ಕುಂತಿದ್ವಿ. ನಾವು ಈಗ ಯೂಟ್ಯೂಬ್ದಲ್ಲಿ ಬಹಳ ಸರ್ಚ್ ಮಾಡಿದಾಗ ನಾವು ಪಿ ಎಂ ಇ ಜಿ ಇಂದ ಲೋನ್ ಸಿಗೋದನ್ನು ವಿಚಾರ ಮಾಡಿದ್ವಿ. ಅವಾಗ ಬ್ಯಾಂಕ್ ಎಲ್ಲ ವಿಚಾರ ಮಾಡಿದ ತಕ್ಷಣ ಅವ್ರು ಹೇಳಿದ್ರು, ನೀವು ಯಾವ ತರ ಎದ್ರ ಬಗ್ಗೆ ನೀವು ವಿಚಾರ ಮಾಡಿದ್ರೆ ಅದನ್ನ ಮಾಡ್ರಿ. ನಾವು ಅಡಿಕೆ ಅಡಿಕೆ ಹಾಳೆ ತಟ್ಟೆ ತಯಾರಕ ಘಟಕದ ಬಗ್ಗೆ ನಾವು ವಿಚಾರ ಮಾಡಿ ಅದನ್ನ ಮಾಡ್ಬೇಕಂತೇಳಿ ನಾವು ಒಂದು ತಿಂಗಳಿಂದ ವಿಚಾರ ಮಾಡಿ ನಾವು ಅದನ್ನ ಲೋನ್ ಪಡೆದು ಬ್ಯಾಂಕಿಗೆ ಹೋಗಿ ಬಂದು ನಾವೆಲ್ಲ ಇದು ಮಾಡಿ ನಾವು ಬ್ಯಾಂಕ್ ಪಡೆದಿದ್ದೇವೆ. ಈಗ ಲೋನ್ ಪಡೆದು ಈಗ ನಮ್ದೆಲ್ಲ ಮಷಿನ್ ಗಿಷಿನ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎರಡು ವರ್ಷ ಆಯ್ತು ಈಗ ನಾವು ಲೋನ್ ಪಡೆದು ಎರಡು ವರ್ಷ ಆಯ್ತು, ಈಗ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಧನ್ಯವಾದ.
ಕೇಂದ್ರ ಸರ್ಕಾರದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಒಂದು ಕಾರ್ಯಕ್ರಮದ ಅಂಗವಾಗಿ ನಾನು ನಾನೊಬ್ಬ ಈ ಗ್ರಾಮದ ರೈತನಾಗಿ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ನಿರಂತರವಾಗಿ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳನ್ನು ಮುಂಗಾರು ಹಂಗಾಮಿನಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಡಿಬಿಟಿ ಮೂಲಕ ಎಲ್ಲಾ ರೈತರ ಖಾತೆಗೆ ಈ ಹಣ ಸಂದಾಯ ಮಾಡ್ತಾರೆ. ಇದರಲ್ಲಿ ಮಧ್ಯವರ್ತಿಯ ಹಾವಳಿ ತಪ್ಪಿಸಿದಂತಾಗುತ್ತದೆ. ಅದಲ್ಲದೆ ದೇಶದ ಹತ್ತೂವರೆ ಕೋಟಿಗಿಂತ ಹೆಚ್ಚು ರೈತರು ಲಾಭ ಪಡೆದಿದ್ದಾರೆ. ನಾನು ಒಬ್ಬ ಆ ಯೋಜನೆಯಲ್ಲಿ ನಾನು ಒಬ್ಬ ಲಾಭ ಪಡೆದಂತ ವ್ಯಕ್ತಿ, ರೈತ. ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೇನೆ.
ಇಂಥವನ್ನ ಹೋದಂತ ವ್ಯಕ್ತಿಗಳಿಗೆ ಮೆದುಳು ನಿಷ್ಕ್ರಿಯಗೊಂಡಂತ ವ್ಯಕ್ತಿಯಿಂದ ಅದನ್ನ ಹಾರ್ಟ್ ಆಗಿರ್ಬೋದು, ಇದು ಕಿಡ್ನಿ ಆಗಿರ್ಬೋದು, ಮತ್ತೆ ಆ ಲಿವರ್ಗೆ ಸಂಬಂಧಿಸಿದಂತೆ ಅಳವ ಅದನ್ನ ಕಸಿ ಯೋಜನೆ ಮುಖಾಂತರವಾಗಿ ಅವ್ರಿಗೆ ಆ, ಅದನ್ನ ಅಂಗಾಂಗವನ್ನ ಅಳವಡಿಸಲಾಗ್ತದೆ. ಅಲ್ಲಿ ಅಂಗಾಂಗ ಅಳವಡಿಸಬೇಕಾದ ಸಂದರ್ಭದಲ್ಲಿ ಅದಕ್ಕೂ ಸಹಿತ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಅಲ್ಲಿ ಅವರಿಗೆ ನೀಡಬೇಕಾದಂತ ಸಂದರ್ಭದಲ್ಲಿ ಒಂದು ವೆಬ್ಸೈಟ್ ಅಲ್ಲಿ ಈಗ ನನಗೆ ಹಾರ್ಟ್ ಅಥವಾ ಕ್ಯಾನ್ಸರ್ ಇದು ಸಾರಿ ಕಿಡ್ನಿಯನ್ನ ಅಳವಡಿಸಬೇಕಾದಂತ ಸಂದರ್ಭದಲ್ಲಿ ನಾನು ಯಾವ ರೀತಿಯಾಗಿ ಅದನ್ನ ಪಡ್ಕೋಬಹುದು ಅಂದ್ರೆ ಒಂದು ಜೀವನ್ ಸಾರ್ಥಕ ಅಂತ ಹೇಳಿ ವೆಬ್ಸೈಟ್ ಇದೆ. ಅದರಲ್ಲಿ ಹೋಗಿ ಆ ವ್ಯಕ್ತಿ ಯಾವ ವ್ಯಕ್ತಿದು ಕಿಡ್ನಿ ಅಥವಾ ಹಾರ್ಟ್ ಆಗಿರ್ಲಿ.
ನಾನು ಕುಳೇನೂರು ಗ್ರಾಮದ ಮಲ್ಲೇಶಪ್ಪ ಬರ್ಮಪ್ಪ ಹೊನ್ನತ್ತಿ ಅಂತ ನನ್ನ ಹೆಸರು. ನಾನು ಕೂಡ ರೈತ ಕುಟುಂಬದಲ್ಲಿ ಹುಟ್ಟಿ ಒಂದು ವ್ಯವಸಾಯದ ಬದುಕನ್ನು ಸಾಗಿಸ್ತಾ ಈ ಕುಳೇನೂರಿನಲ್ಲಿ ವ್ಯವಸಾಯದಿಂದ ಮಾನ್ಯ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಯಾದಂಥ ಮಾನ್ಯ ಮೋದಿಯವರ ಒಂದು ಪಿ ಎಂ ಕಿಸಾನ್ ಯೋಜನೆ ಏನು ಕನಸೈತಿ, ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ನನಗ ಕಂಡಂತೆ ನಾವಾಗಲಿ ನಮ್ಮ ರೈತರಾಗಲಿ ಕುಳೇನೂರಿನ ಸಮಸ್ತ ರೈತ ವರ್ಗ ಪಿ ಎಂ ಕಿಸಾನ್ ಯೋಜನೆಯ ಅನೇಕ ಯೋಜನೆಗಳನ್ನು ತೆಗೆದುಕೊಂಡು ಇವತ್ತ ನಮ್ಮ ವ್ಯವಸಾಯದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದು ಒಂದು ಹಣಕಾಸಿನ ಏನಾದರೂ ಸಮಸ್ಯೆಗಳಾದ್ರೆ ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಒಂದು ವಾಣಿಜ್ಯ ಬ್ಯಾಂಕ್ಗಳಿಂದ ಸಹಾಯಧನಗಳನ್ನು ತೆಗೆದುಕೊಂಡು ಅದನ್ನು ಉಪಯೋಗ ಮಾಡಿಕೊಂಡು ಇವತ್ತು ಅದರಿಂದ ನಮ್ಮ ವ್ಯವಸಾಯ ಆಗಲಿ ನಮ್ಮ ರೈತ ವರ್ಗ ಆಗಲಿ ಎಲ್ಲರೂ ಪ್ರಗತಿ ಹೊಂದಲಿಕ್ಕೆ ಬಹಳ ಒಂದು ಅತ್ಯುತ್ತಮವಾದಂತಹ ಕೇಂದ್ರ ಸರ್ಕಾರದ ಈ ಯೋಜನೆ ಎಲ್ಲರಿಗೂ ಕೂಡ ಬಹಳ ಕೊಡುಗೆಯಾಗಿ ರೈತರು ಬಹಳ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಯಿಂದ ಮತ್ತು ಹೆಚ್ಚಿನ ಬೆಳೆಗಳನ್ನು ತೆಗೆಯಲಿಕ್ಕೆ ಅನುಕೂಲ ಆಗಿದೆ ಮತ್ತು ಅನೇಕ ಯೋಜನೆಗಳು ರೈತರ ಒಂದು ಅನುಕೂಲ ಆಗ್ತೈತಿ. ಕೇಂದ್ರ ಸರ್ಕಾರ ಬಹಳಷ್ಟು ಉಪಕಾರವನ್ನು ರೈತರಿಗೆ ಮಾಡೈತಿ. ಮೋದಿಯವರು ಈ ರೈತರ ಪ್ರಗತಿ ಹೊಂದಬೇಕು ಅಂತಕ್ಕಂತ ಮೊಟ್ಟ ಮೊದಲ ಕನಸ ಅವ್ರದ್ದು ರೈತಾಪಿ ವರ್ಗ ಮುಂದೆ ಬರ್ಬೇಕು, ರೈತಾಪಿ ವರ್ಗ ಪ್ರಗತಿ ಹೊಂದಬೇಕು, ರೈತರು ಸುಖವಾಗಿ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತಕ್ಕಂತ ಏನು ಅನೇಕ ಕನಸುಗಳನ್ನು ಹೊತ್ತು ಈ ಒಂದು ಪಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಅವನು ತೊಡಗಿಸಿಕೊಂಡು ರೈತರು ಕೂಡ ಅದರ ಒಂದು ಉಪಯೋಗಗಳನ್ನು ತೆಗೆದುಕೊಂಡು ಎಲ್ಲರೂ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ದೇವತೆ ಎದುರಿಗೆ ಕೇಂದ್ರ ಸರ್ಕಾರಕ್ಕೂ ಹಾಗೂ ನಮ್ಮ ದೇಶದ ಪ್ರಧಾನಿಯಾದಂತ ಮೋದಿಯವರಿಗೂ ಕೂಡ ರೈತರ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿ ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕುಳೇನೂರು ಗ್ರಾಮದ ಚಂದ್ರಪ್ಪ ಗಿರಿಮಲ್ಲಪ್ಪ ವರ್ದಿ. ನಾನು ಕೂಡ ಕುಳೇನೂರು ಗ್ರಾಮದ ರೈತ ಕುಟುಂಬದವರು ಹಾಗೂ ರೈತ ಸಂಘಟನೆಯಲ್ಲಿ ಕೂಡ ಭಾಗಿಯಾಗುತ್ತಿದ್ದು, ನಮ್ಮ ಒಂದು ರೈತರಿಗೆ ಕೇಂದ್ರದ ಸರ್ಕಾರದ ಯೋಜನೆಗಳಾದಂಥ ಫಸಲ್ ಬಿಮಾ ಯೋಜನೆ ಅಡಿಯೊಳಗೆ ಇವತ್ತ ರೈತರಿಗೆ ಇವತ್ತ ಬರಗಾಲ ಇದ್ದಿದ್ರಿಂದ ಆರ್ಥಿಕವಾಗಿ ಈಗಾಗಲೇ ರೈತರಿಗೆ ಎನ್ ಡಿ ಆರ್ ಎಫ್ ಯೋಜನೆ ಅಡಿಯೊಳಗ ಫಸಲ್ ಬಿಮಾ ಯೋಜನೆಯ ಒಂದು ಕಂತನ್ನು ಕೂಡ ರೈತರ ಖಾತೆಗೆ ನೇರವಾಗಿ ಇವತ್ತು ಆರ್ಥಿಕವಾಗಿ ಸಹಾಯ ಮಾಡಿದಂತ ಕೇಂದ್ರ ಸರ್ಕಾರದ ನಮ್ಮ ಒಂದು ದೇಶದ ಪ್ರಧಾನಿಯಾದಂತ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ದೇಶಕ್ಕೆ ಒಳ್ಳೆಯ ಒಂದು ರೈತರಿಗೆ ಕೊಡುಗೆಯನ್ನು ಕೊಟ್ಟರ. ಅದಕ್ಕೋಸ್ಕರ ನಮ್ಮ ಕುಳೇನೂರು ಗ್ರಾಮದ ಎಲ್ಲ ರೈತಾಪಿ ವರ್ಗದ ವತಿಯಿಂದ ಮತ್ತು ಎಲ್ಲ ಮಹಿಳೆಯರಿಗೆ ಆಗಿರ್ಬೋದು, ಇವತ್ತ ನಮ್ಮ ಒಂದು ಕೂಲಿ ಕಾರ್ಮಿಕರಿಗೆ ಆಗಿರ್ಬೋದು, ಇವತ್ತ ಬಡ ಕುಟುಂಬದ ಒಂದು ಫ್ಲಡ್ಡಿನ ಮನಿ ಯೋಜನೆ ಅಡಿಯೊಳಗೆ ಕೂಡ ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಕೇಂದ್ರದಿಂದ ಬರ್ತಕ್ಕಂತ ಎಲ್ಲ ಯೋಜನೆಗಳನ್ನ ಸಕಾಲಕ್ಕೆ ನೇರವಾಗಿ ರೈತರ ಒಂದು ಅಕೌಂಟ್ಗೆ ಜಮೆ ಆಗಿರುವುದರಿಂದ ರೈತರು ಮತ್ತು ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಲು ಅನುಕೂಲ ಮಾಡಿದಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ನಮ್ಮ ರೈತರ ವತಿಯಿಂದ, ಕೂಲಿ ಕಾರ್ಮಿಕರ ವತಿಯಿಂದ ಮತ್ತು ಮಹಿಳೆಯರ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ನಾನು ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಾವು ಕುಳೇನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿರ್ಮಲಾ ವೀರೇಶ್ ಹೊನ್ನತ್ತಿ ಮಾತಾಡೋದು. ನಾವು ಕುಳೇನೂರು ಗ್ರಾಮ ಪಂಚಾಯತಿಯಲ್ಲಿ ವಾಸ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಈಗ ಪಿ ಎಂ ಕಿಸಾನ್ ಯೋಜನೆಗೆ ಮೋದಿಜಿಯವರು ನಮ್ಗೆ ಅಡಿಗೆ ಮಾಡೋದ್ರಿಂದ ಬಹಳ ತೊಂದರೆ ಆಗ್ತಿತ್ತು, ಕಣ್ಣು ಉರಿ ಬರ್ತಾ ಇತ್ತು. ಹಾಗೆ ಗ್ಯಾಸ್ ತಂದು ಕೊಟ್ಟಿದ್ದ ಮೋದಿಜಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಕೇಂದ್ರ ಸರ್ಕಾರಕ್ಕೂ ನಮ್ಮೆಲ್ಲರಿಗೂ ನಮ್ಮೆಲ್ಲರ ರೀತಿಯಿಂದ ಮೋದಿಜಿಯವರಿಗೆ ನಾವು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ.
ನನ್ನ ಹೆಸರು ಸೌಭಾಗ್ಯ ಶ್ರೀಧರ್ ವ್ಯಾಘವಾದಿ ಅಂತ. ನಮ್ಮ ಊರು ಕಲ್ಲಾಪುರ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಾವು ಮೊದಲು ಸೌದೆಯಲ್ಲಿ ಉರಿ ಹಚ್ತಾ ಇದ್ವಿ. ಇವಾಗ ಉಜ್ವಲ ಗ್ಯಾಸ್ ಬಂದಿಂದ ನಾವು ಕಣ್ಣು ಅದು ನಮ್ಮ ಆರೋಗ್ಯದ ಬಗ್ಗೆ ನಾವು ಸುಧಾರಿಸ್ಕೊಂತಾ ಇದ್ದೇವೆ. ಅದು ಮೋದಿಯವರು ನಮ್ಗೆ ಫ್ರೀ ಮಾಡಿರೋದಕ್ಕೆ ನಮ್ಗೆ ಒಳ್ಳೇದಾಗಿದೆ. ಎಲ್ಲರಿಗೂ ನಮಸ್ಕಾರ.
ಆ, ಈಗ ಪಿ ಎಂ ಮೋದಿ ಕಿಸಾ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಆ, ತಿಂಗಳಿಗೆ ಆರು ಸಾವಿರ ರೂಪಾಯಿ ದೊರೆಯುತ್ತದೆ. ಅದರಿಂದ ನಮ್ಗೆ ರೈತರಿಗೆ ಎಲ್ಲಾ ರೀತಿಯ ಸಹಾಯ ಆಗುತ್ತದೆ. ಬೀಜ ಗೊಬ್ಬರ ತಗೊಳ್ಳೋದಾಗ್ಲಿ ಎಲ್ಲಾ ರೀತಿಯಿಂದ ಸಹಾಯಕ ಪೂರ್ವ ಆಗುತ್ತೆ. Thank you sir.
ಮಂತ್ರಿ ಅವರು ಸಬ್ಸಿಡಿ ರೂಪದಲ್ಲಿ ನಮ್ಗ ಲೋನ್ ಕೊಟ್ಟಿದ್ದಾರೆ. ಇದರಿಂದ ನಮ್ಗ ಬಹಳ ಅನುಕೂಲ ಆಗೈತಿ ಜೀವನ ನಡೆಸಲು. ಇವರು ಕೆವಿಜಿ ಬ್ಯಾಂಕ್ನವರು ಲೋನ್ ಕೊಟ್ಟಿದ್ದಾರೆ, ಅವರಿಗೆ ನನ್ನ ಧನ್ಯವಾದಗಳು. ಪ್ರಧಾನಮಂತ್ರಿ ಐದು ಲಕ್ಷ ಕೊಟ್ಟಾರ ಸರ್, ಐದು ಲಕ್ಷ ಲೋನ್ ಕೊಟ್ಟಾರ. ಇದರಿಂದ ಜೀವನ ನಡೆಸಕ್ ಬಹಳ ಅನುಕೂಲ ಆಗೈತಿ. ಮತ್ ಕೆವಿಜಿ ಬ್ಯಾಂಕ್ನವ್ರಿಗೆ ಧನ್ಯವಾದಗಳು, ಪ್ರಧಾನ ಮಂತ್ರಿ ಅವ್ರಿಗೆ ಧನ್ಯವಾದಗಳು.
ಹಾಗೂ ಮೋದಿಜಿಯವರ ಮತ್ತು ಕಿಸಾನ್ ಸಮ್ಮಾನ ಯೋಜನೆ ಅಡಿಯಲ್ಲಿ ನಮಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಒಕ್ಕಲುತನವನ್ನು ಅಭಿವೃದ್ಧಿಗೊಳಿಸಲು ಬೀಜ, ಗೊಬ್ಬರ ಹಾಗೂ ಕ್ರಿಮಿನಾಶಕ ಔಷಧಿ ಮತ್ತು ಔಷಧಿ ಸಿಂಪಡಿಸುವ ಪಂಪು ಇವೆಲ್ಲ ತಗೊಳ್ಳಲಿಕ್ಕೆ ರೈತರಿಗೆ, ಎಲ್ಲ ರೈತರಿಗೂ ಅನುಕೂಲ ಆಗುತ್ತದೆ ಎಂದು ನಾನು ಎಲ್ಲರಿಗೂ ತಿಳಿಸಿಪಡಿಸುತ್ತೇನೆ. ಹಾಗೂ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ನಾವು ಇನ್ಶೂರೆನ್ಸ್ ತಗೊಂತಾ ಇದ್ದೇವೆ ಅಡಿಕೆಯಲ್ಲಿ. ಪ್ರತಿಯೊಂದು ಬೆಳೆಗೂ ಮೋದಿಜಿಯವರು ಅನುಕೂಲ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಪ್ರತಿ ಯೋಜನೆಗಳನ್ನ ಅವರನ್ನ ಅವುಗಳನ್ನ ನಾವು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ಮೋದಿಜಿಯವರಿಗೆ ಧನ್ಯವಾದಗಳು.
ನಮಸ್ಕಾರಗಳು. ಈ ಮುಂಚೆ ನಾವು ಸೌದೆಯನ್ನ ತಂದು ಅಡಿಗೆ ಮಾಡ್ತಿದ್ವಿ. ಆಗ ನಮಗೆ ಬಹಳ ಕಷ್ಟ ಆಗ್ತಿತ್ತು. ಸೌದೆಯಿಂದ ಹೊಗೆ ಕಟ್ಟಿಗೆ ಹಚ್ಚಿ ಇರ್ತಾ ಇತ್ತು. ಆದ್ರಿಂದ ನಮ್ಗೆ ಒಲೆ ಹಚ್ಚಿ ಅಡಿಗೆ ಮಾಡಲು ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಉಜ್ವಲ ಯೋಜನೆ ಬಂದಿಂದ ತುಂಬಾನೇ ಖುಷಿ ಆಗಿದೆ. ಎಲ್ಲರಿಂದ ಎಲ್ಲ ಮಕ್ಕಳಿಗೂ ಸಮೇತ ಕಣ್ಣುರಿ ಬರ್ತಾ ಇತ್ತು. ಈಗ ಯಾವ ಉರಿನೂ ಇಲ್ಲ. ಚೆನ್ನಾ ಅಡಿಗೆ ಮಾಡ್ತಾ ಮಕ್ಕಳನ್ನು ಆಟ ಆಡ್ಸ್ಕೊಂತ ನಾವು ಅಡಿಗೆ ಮಾಡ್ತಾ ಇದೀವಿ. ಈಗ ಅಂತ ಯಾವ ತೊಂದರೆಗಳು ಆಗ್ತಾ ಇಲ್ಲ. ನಮ್ಗೆ ಈ ಯೋಜನೆ ಬಂದು ತುಂಬಾ ಖುಷಿ ಆಗಿದೆ. ಅದರಿಂದ ನಾವೆಲ್ಲರೂ ಚೆನ್ನಾಗಿ ಮೋದಿ ಅವರಿಂದ ನಮ್ಗೆ ಬಹಳ ತುಂಬಾ ಒಳ್ಳೆ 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 ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಗೆಲ್ಲ ಚೆನ್ನಾಗಿದೆ. ಧನ್ಯವಾದಗಳು.
हमें पी एम ई जी का लोन लिए है, हमारे को पच्चीस लाख रुपए लोन दिए। वो पच्चीस लाख रुपए लेके हमारे पास पंद्रह आदमी राब रहे हैं। उसके पच्चीस लाख से पंद्रह आदमी राब के हम बिजनेस चला रहे हैं। हमारा चार बातें करने लिए धन्यवाद।
ನನ್ನ ನಮಸ್ಕಾರಗಳು. ನನ್ನ ಹೆಸರು ಮನ್ನಗೌಡ ಪಾಟೀಲ್, ಅಕ್ಕಿಯಾಲೂರು ಗ್ರಾಮದವರು. ಪಿ ಎಂ ಕಿಸಾನ್ ಯೋಜನೆಯಿಂದ ಎಲ್ಲಾ ರೈತರಿಗೂ ಬಹಳ ಅನುಕೂಲವಾಗಿದೆ. ಯಾಕಂದ್ರೆ ಬೀಜ, ಗೊಬ್ಬರ ಎಲ್ಲಾನು ತಗೊಂಡು ರೈತ ಭೂಮಿಯನ್ನು ಹಸನು ಮಾಡ್ಕೊಳ್ಳೋಕೆ ಮತ್ತು ಗೊಬ್ಬರ ತಗೊಂಡು ಬೀಜ ಬಿತ್ತನೆ ಮಾಡೋಕೆ ಎಲ್ಲದಕ್ಕೂ ಬಹಳ ಅನುಕೂಲ ಆಗಿದೆ. ಅದರಿಂದ ನಾನು ಮೋದಿ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ. ನಮಸ್ಕಾರ.
ಮಹಿಳಾ ಉಜ್ವಲ ಯೋಜನೆಯು ಒಂದು. ಇದರ ಸದುಪಯೋಗವನ್ನ ನಾವು ಇವತ್ತು ಎಲ್ರೂ ಪಡ್ಕೊಳ್ತಾ ಇದ್ದೀವಿ. ಮೊದ್ಲಿಗೆ ನಮ್ ತಾಯಂದಿರೆಲ್ಲ ಏನ್ ಮಾಡ್ತಿದ್ರ ಅಂದ್ರ ಸೌದೆನ ತಗೊಂಬಂದು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರು. ಅವ್ರಿಗೇನ್ಪಾ ಅಂದ್ರ ಟೈಮ್ ಅದಕ್ಕಾಗೇನ ಏನ್ಪಾ ಅಂದ್ರ ಬಹಳ ಹೊತ್ತೇನು ಕಳೀತಾ ಇದ್ರು. ಈಗ ನಮ್ ಮೋದಿಯವರು ಏನ್ ಮಾಡ್ಯಾರ ಅಂದ್ರ ಪ್ರತಿಯೊಂದು ಮನೆಗೆ ಗ್ಯಾಸ್ ಅನ್ನ ಉಚಿತವಾಗಿ ನೀಡಲಿಕ್ಕತ್ತಾರ. ನಮ್ಗೇನ್ಪಾ ಅಂದ್ರ ಟೈಮ್ ಏನ ಬಹಳ ಇದರಿಂದ ಉಳಿತಾಯ ಆಗತೈತಿ. ನಾವ್ ಏನ್ಪಾ ಅಂದ್ರ ಮೋದಿ ಅವ್ರಿಗೆ ಎಲ್ರು ಧನ್ಯವಾದಗಳನ್ನ. ಹಲೋ, ನನ್ನ ಹೆಸರು ನೇತ್ರ ಅಂತ.
ನಮ್ಮ ಊರೆಲ್ಲ ಸೌದೆ ತಂದು ಅಡವಿಂತ್ರ ಕಟ್ಗಿ ಮಾಡೋದ್ರಾಗ ಹೊಗಿ ಎಲ್ಲ ಕಣ್ಣೆಲ್ಲ ಉರಿಯವು. ಈಗ ಮೋದಿ ಸರ್ ಗ್ಯಾಸ್ ಕೊಟ್ಟಿಂದ್ರ ಎಲ್ಲದು ಹೆಲ್ಪ್ ಆಗೈತಿ. ಇಷ್ಟು ಹೇಳಿ ಮೋದಿ ಸರ್ಗೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗುವ ವಾಹನದಲ್ಲಿ ಪ್ರೊಜೆಕ್ಟರ್ ಮುಖಾಂತರ ಕೇಂದ್ರ ಸರ್ಕಾರದ ಐವತ್ತೆರಡು ಯೋಜನೆಗಳ ಕುರಿತ ಕಿರುಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ. ಇದುವರೆಗೆ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.